ಬೆಂಕಿ ಎತ್ಕೊಂಡು ಎಲ್ಲ ಸುಟ್ಟೋಗೈತೆ ಕಣಣ್ಣ. ಈ ಯಾತು ಇಲ್ಲ ಗುಡಿಸ್ಲಾಗೆ, ಹ್ಞೂ ಎತ್ತಾತು ಇಲ್ಲ, ಎಲ್ಲ ಸುಟ್ಟು ಕರ್ಕಲಾಗೈತಿ.
ಥ, ನನಗೂ ಒಂಥರ ಬೇಜಾರಾತ್ ಕಣಮ್ಮ. ಏನು ಮಾಡ್ತೀಯ? ಹ್ಞೂ, ಅವಳು ಮಾಡೋ ಇದಕ್ಕೆ ಒಂದೊಂದು ತಡಿ. ಏ ಬಿಡತ್ತ, ಹಂಗೆ ಆಗ್ಬೇಕು ಅವಳಿಗೆ ಅಮ್ಮಂಗೆ ಆಗುತ್ತೆ. ಅವಳು ಮಾಡೋ ದೌಲತ್ತು ಜಂಬ ದೌಲತ್ಗೆ ಹಂಗೆ ಆಗ್ಬೇಕು ಅನ್ಸುತ್ತೆ. ಹ್ಞೂ, ನನಗೇನೋ ಒಂಥರ ಬೇಜಾರಾದಂಗೆ ಆತ್ ಕಣಮ್ಮ. ಹೆಂಗಾತ ಈ ಆತ ಒಂದಿಟ್ಟು ಗುಂಟ್ಲ ಹಾಕ್ಯಂಡು ಹೆಂಗೆ ಜವಾಬ್ದಾರಿ ಎಂಬುದು ಬಂದಿತ್ತು, ಮಾಡಬೇಕು, ನಾವು ಸೇನೆಕ್ಕಿರಬೇಕು ಅಂತ ಹೇಳಿ ಅವಳು ಹೆಂಗೆ ಅವಳ ಹೊಟ್ಟೆಗಳು ಮಾಡ್ಕೊಂಡು ಉಣ್ಕೊಂಡು ಹುಡುಗಿನ ನೋಡ್ಕೊಂಡು ಬುದ್ಧಿವಂತಿಕೆಯಿಂದನ ಇದ್ಲು. ಆದರೆ ಹಿಂಗಾಗಬಾರ್ದಾಗಿತ್ತು. ಯಾನ ಮಕ್ಕಳು ಮಾಡಿದ್ರಮ್ಮ. ಈಗ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಕೆಟ್ಟದ್ದಂತ ಮಾಡೋಕ್ಕೆ ಹೋಗ್ಬಾರ್ದು. ಹ್ಞೂ, ಈಗ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ ಕಣಮ್ಮ. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಆಗೋದು. ಇವತ್ತು ನನ್ನ ಮಗಳನ್ನ ಎಷ್ಟು ಅಯ್ಯ ಅನ್ಸಿದ್ಲು, ಅದು ಅವಳಿಗೆ ತಡ್ತಂಗಿರಲ್ಲ ಕಣಮ್ಮ. ಇವತ್ತು ನೋಡು, ಗುಡ್ಲು ಹಾಕಿದ್ಲು, ಮೂರೈದು ದಿವಸಕ್ಕೆ ಸುಟ್ಟಾಕ್ ಹೋದ್ರು. ಯಾನ ಮಕ್ಕಳ ಬಂದು ಬೆಂಕಿ ಹೆಚ್ಚೋದ್ರು. ಹಾಂ, ಅವಳಿಗೆ ಇವಾಗ ಎಷ್ಟು ಬೇಜಾರಾಗುತ್ತೆ. ನನ್ನ ಮಗಳಿಗೆ ಎಷ್ಟು ಅಯ್ಯ ಅನ್ಸಿದ್ಲು, ಅದು ತಟ್ಟೆ ತಟ್ಟುತ್ತೆ ಕಣಮ್ಮ. ಅವಳಿಗೆ ಮಾಡಿರೋ ಕರ್ಮ ಅಂತದ್ ಕಣಮ್ಮ. ಮಾಡಿರೋ ಕರ್ಮ ಯಾರನ್ನೂ ಬಿಡಲ್ಲ. ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗೇ ಆಗುತ್ತೆ. ನಮಗಲ್ದಿರ ನನ್ನ ಮಕ್ಕಳಿಗಾದ್ರೂ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತಮ್ಮ. ದೇವರು ಯಾವತ್ತೂ ಕೈ ಬಿಡಲ್ಲ. ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡೇ ಮಾಡ್ತಾನೆ, ಕೆಟ್ಟದ್ದು ಮಾಡಿದವರಿಗೆ ಒಂದಲ್ಲ ಒಂದಿನ ಹಾಗೆ ಆಗುತ್ತೆ. ಒಳ್ಳೆಯವರು ಈಗ ಶ್ರೀಮಂತರಾಗಿದ್ದೀವಿ ಅಂತ ಹೇಳಿ ನಾವು ಯಾವುದೇ ಕಾರಣಕ್ಕೂ ಯಾರೇ ಆಗಲಿ ಮೆರೆಯಕ್ಕೆ ಹೋಗಬಾರ್ದು. ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಅವಳು ಅವಾಗ ತುಂಬ ಮೆರದ್ಲು ಹೇಳು. ಅವ್ರು ಅಣ್ಣಯ್ಯರ ಮನೆಯಾಗಿದ್ದಾಗ ಒಂಥರ ಮೆರದ್ಲು, ಇಲ್ಲಿದ್ದಾಗ ಒಂಥರ ಮೆರದ್ಲು. ನಾವು ಚೆನ್ನಾಗಿದ್ವಿ ಕಣಮ್ಮ, ಇವಳಿಂದಲೇ ಹಾಳಾಗೋಗಿದ್ದು. ದೇವ್ರು ಕೊಟ್ಟ ಕಾಲದಾಗ ಯಾರನ್ನ ಬಡವ್ರ ಬಗ್ರಿಗೆ ನಾಲ್ಕು ಜನ ಊಟ ಹಾಕೋದು, ಬಡ ಬಗ್ರು ನೋಡ್ಕೊಂಬೋದು, ಯಾರನ್ನ ಕಷ್ಟ ಅಂತ ಬಂದವ್ರಿಗೆ ಅಯ್ಯ ಅನ್ಬೇಕು ಕಣಮ್ಮ. ಈಗ ಅಂತೂ ತುಂಬಕ್ಕೆ ಈಗ ನೀನು ಎಲ್ಲ ನಿನ್ನ ಕೈಯಾಗಳು ದುಡ್ಡು ಕಾಸು ಯಾತು ಕೊಡೋದು ಬೇಡ. ಮಾಡಿರೋದನ ಊಟ ಒಬ್ರಿಗೆ ದಾನ ಮಾಡ್ಬೇಕು ಕಣಮ್ಮ. ಹ್ಞೂ, ಮಾಡಿರೋ ಅಡುಗೆನಾದ್ರೂ ಹಸುವಿನ ಹಸುವು ಅಂತ ಬಂದವ್ರಿಗೆ ಅಂತೂ ತುಂಬ ಕಿಕ್ ಕಳಿಸ್ಬೇಕು ಕಣಮ್ಮ. ಅದೇ ಕಾಯೋದು ನಮ್ಗೆ ಯಾವತ್ತೂ. ಊಟ ಹಾಕಿದ ಮನೆ, ಅನ್ನ ಹಾಕಿದ ಮನೆ, ಗೊಬ್ಬರ ಹಾಕಿದ ಹೊಲ ಯಾವತ್ತೂ ಕೆಡಲ್ಲ. ಹ್ಞೂ, ಕೆಡಲ್ಲ ಕಣಮ್ಮ, ಯಾವತ್ತೂ ಕೆಡಲ್ಲ. ದೇವರಾಣೆ ಮೊದಲ್ನಾರು ಹೇಳ್ದಿರೋ ಹೇಳಿರೋದು ಯಾವುದು ಸುಳ್ಳಲ್ಲ.
ಅಂದರೆ ಅವಳು ಭಾಳ ಇದು ಮಾಡಿದ್ಲು. ಉಂಬಕ್ಕಿಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಏನೋ ಬಿಸ್ಲಗಳಿಂದ ಬಂದಾರ್ಗ ಒಂದು ಲೋಟ ನೀರು ಕೊಡ್ಬೇಕು. ಒಂದು ಅಜ್ಜಾರ ಅವತ್ತು ಬಂದು ಬುಕ್ಕಣವನಿಲ್ಲಿ ಬಿಸಿಲು ಅಂದ್ರೆ ಬಿಸಿಲು, ಬೇಸಿಗೆ ಬಿಸಿಲು ಉರಿತೈತೆ, ಒಂದು ಲೋಟ ನೀರು ಕೊಡಮ್ಮ ಅಂತ. ಹೋಗಜ್ಜೋ, ನೀನು ಲೋಟ ಕೆಮ್ತೀಯಾ ಕ್ಯಾಕರಿಸ್ತೀಯಾ? ನೀನು ಈ ಲೋಟ ಕೊಟ್ಟು ಚೆಂಬು ಕೊಟ್ಟು ನಾನು ಅವನ್ನೆಲ್ಲ ತಿಕ್ಕೆಮಕ್ಕಾಗಲ್ಲ, ಹೋಗು ಅಲ್ಲೆಲ್ಲ ನಾನು ಟ್ಯಾಂಕಿನ ತಗಾನ ಅಲ್ಲೆಲ್ಲ ನೆಲ್ಲೆಗೆಲ್ಲ ಬತ್ತಿದ್ರೆ ಹಿಡ್ಕೊಂಡು ಕುಡಿಯೋಗು ಅಂದ್. ನಾನು ತಿರ್ಕ ಕರ್ಕೊಂಡು ಕೊಟ್ಟೆ ಕಣಣ್ಣ. ಹಾಂ, ಅಂದರೆ ಉಂಬಕ್ಕಿಕ್ಕಳಿಲ್ಲ ಅಂದ್ರೂ ಒಂದು ಲೋಟ ನೀರಾದರೂ ಕೊಡ್ಬೇಕು. ಹ್ಞೂ, ಹಸುನಿಂದ ಬಂದವ್ರಿಗೆ ಬಿಸ್ಲಗಳಿಂದ ಬಂದವ್ರಿಗೆ ಒಂದು ಲೋಟ ನೀರು ಕೊಟ್ರೆ ಅದೇ ಕಾಯೋದು ನಮ್ಮನ್ನ ಮುಂದೆ. ನನ್ನ ಮಕ್ಳು ಮರಿಗಾದ್ರೂ ಒಳ್ಳೇದಾಗುತ್ತೆ ಎಂಬತ್ತು ಸುಳ್ಳಲ್ಲ ಕಣಣ್ಣ, ನಿಜ. ಹ್ಞೂ, ನೀನು ಹೇಳೋದು ಹ್ಞೂ ಸುಳ್ಳಲ್ಲ. ಹ್ಞೂ.
ಏನು ಮಾಡ್ತೀಯಂತ ನನಗೂ ಬೇಜಾರಾದಂಗೆ ಆತತ್ತ. ಥ, ಹೆಂಗ ಮಾಡ್ಕೊಂಡಿದ್ಲತ್ತ ಜವಾಬ್. ನಾನು ಅವಳ ಪಾಡಿಗೆ ಅವಳಿದ್ರೆ ಕಷ್ಟ ಬೀಳಬೇಕು, ಕಷ್ಟ ಬಿದ್ದರೆ ಗೊತ್ತಾಗೋದು. ನನ್ನ ಮಗಳನ್ನ ಅಯ್ಯ ಅನ್ಸಿದ್ದಲ್ಲ, ನನ್ನ ಮಗಳಿಗೆ ಇದು ಮಾಡಿದ್ದಲ್ಲ. ಅವಳು ನನ್ನ ಮಗಳು ಹೆಂಗೆ ಅಯ್ಯ ಅಂದ್ಲ, ಅವಳು ಹಂಗೆ ಅಯ್ಯ ಅನ್ಬೇಕು. ಅಯ್ಯಂದೆಲ್ಲ ಕಷ್ಟ ಬಿದ್ದು ಮಾಡ್ಕೊಂಡು ತಿಂದ್ರೆ ನಾನು ತಂದಾಕ್ತಿದ್ದೆ. ಏನು ಕಾಮ್ತಿರ್ಲಿಲ್ಲ, ಹಸಿ ಕೊಡ್ತಿರ್ಲಿಲ್ಲ, ಹೊಲ್ತಕ್ಕೆ ಬರ್ತಿರ್ಲಿಲ್ಲ. ನನ್ನ ಮಕ್ಕಳನ್ನ ಕಳ್ಸೋಳು, ಅಯ್ಯ ಅನ್ಸೋಳು, ಹಾಂ, ಏನು ಕಾಮ್ತಿರ್ಲಿಲ್ಲ. ನಾನು ಬಿಡೋ ಹುಡುಗರು ನೋಡ್ತಾಳೆ ಅಂತ ನಾನು ಭಾಳ ಆಸೆ ಇಟ್ಕೊಂಡಿದ್ದೆ ಕಣಮ್ಮ ಅವಳ ಮೇಲೆ. ಹಾಂ, ಇವತ್ತು ನನ್ನ ಹೆಂಗೆ ಮದುವೆ ಆದ್ಲು, ನನ್ನ ಮಕ್ಳು ನೋಡ್ಕೊಂತಾಳೆ ಅನ್ಕೊಂಡಿದ್ದು ನನಗೆ ಹಿಂಗೆ ಎಂಬುದು ಗೊತ್ತಿರಲಿಲ್ಲ. ನನ್ನ ಮಕ್ಳು ಹಿಂಗೆ ಮಾಡ್ಯಾರ ಅಂತ ನನಗೆ ನಮ್ಮ ವೃತ್ತಮ್ ಬಂದ ಮೇಲೆ ಗೊತ್ತಾಗಿದ್ದು. ಹಾಂ, ನಮ್ಮ ವೃತ್ತಮ್ ಬಂದ ಮೇಲೇ ನನಗೆ ಗೊತ್ತಾಗಿದ್ದು.
ನಾನು ಕರಿಯೋಗು ಕರಿಯೋಗು ಬಸಣ ಐತೆ ಅಂದರೆ ಕರೀಲೇ ಇಲ್ಲ ನಿನ್ನ. ಹ್ಞೂ ಏ ನಾನು ಅಯ್ಯಪ್ಪನ ಕರಿಯೋಣ ಅಂತ ಅಂದ್ಲು.
ಅಷ್ಟು ದೌಲತ್ ಕಣಮ್ಮ, ದೌಲತ್ ಜಂಬ ಮಾತ್ರ ಕಡಿಮೆ ಆಗಲ್ಲ. ಹತ್ಕರ್ದ ನನಗೆ ಸಿಟ್ಟು ಬರುತ್ತೆ ಅಷ್ಟೇ, ಇನ್ಯಾತಕ್ಕೂ ಸಿಟ್ಟು ಬರಲ್ಲ. ಭಾರಿ ಜಂಬ ಐತಿ, ಭಾರಿ ದೌಲತ್ತು. ಹೇಳಿದ್ಕೆ ಅರ್ಥಕಮಲ್ಲ, ಯಾಕೆ ಹೇಳ್ತಾರೆ ಏನು ಎತ್ತ, ಹ್ಞೂ ಹೇಳ್ದಾರ ಮೇಲೆ ಸಿಟ್ಟಾಗೋದು. ಈಗ ನಾನು ಒಳ್ಳೇದು ಮಾಡಿದ್ರು ಹೋಗಿ ಹಂಗೆ ಹಿಂಗೆ ಅಂತೇಳಿ ಆತನ ಒಂದು ಮಾತಾಡೋಣ, ಅದಕ್ಕೆ ನಾನು ಯಾತೂ ಮಾತಾಡೋಕೆ ಹೋಗಲಿಲ್ಲ.
ಪಾಪ ಹೋಗತ್ತ. ಹ್ಞೂ ಚೌಡಮ್ಮನ ಗುಡಿಸ್ಲು ಎಲ್ಲ ಬೆಂಕಿ ಬಿದ್ದು ಎಲ್ಲನ ಸುಟ್ಟೋಗ್ಬಿಡ್ತು. ಹ್ಞೂ ಬೆಂಕಿ ಬಿದ್ದೈತೆ ಚೌಡಮ್ಮನ ಗುಡಿಸ್ಲಿಗೆ ಏನೋ.
ಹ್ಞೂ ಮರಮ್ಮ, ಬಿದ್ದೈತೆ ಅಂತ ಗೊತ್ತಾತು, ನನಗೂ ಬೋಲ್ ಬೇಜಾರಾದಂಗಾತು. ಹ್ಞೂ ಏನು ಮಾಡ್ತೀಯ? ಏ ಹಿಂಗೆ ಮಾಡ್ಬಾರ್ದು ಕಣಮ್ಮ, ಯಾರೇ ಆಗಲಿ ಮಾಡ್ಕೊಂಡು ತಿಂಬ ಅಂದಕ್ಕೆ ನೀರು ಒಯ್ಬಾರ್ದು. ಹ್ಞೂ ಏನೋ ಬಿಡು, ಅವ್ರ ಅನ್ನ ಅವ್ರು ಉಣ್ತಾರೆ ಅಂತೇಳಿ ಸುಮ್ಮನೆ ಇರ್ಬೇಕು. ಒಬ್ರು ನೋಡು ಅಟ್ಟೂರ್ಕಮದಾಗಲಿ, ಒಬ್ರು ಅವ್ರು ಹಂಗೆ ಇದ್ದಾರೆ ಹಿಂಗೆ ಇದ್ದಾರೆ ಅಂತೇಳಿ ಈಗ ಇಂಥ ಮಾಡಿದರೆ ದೇವರಾಣಗೂ ಒಳ್ಳೇದಾಗಲ್ಲ ಕಣಮ್ಮ, ಅವ್ರಿಗೆ ಒಳ್ಳೇದಾಗಲ್ಲ.
ಅಲ್ಲ ನೀನು ಹೋಗ್ಬೋದಾಗಿತ್ತು, ಕರ್ಕೊಂಬರ್ಬೋದಾಗಿತ್ತು. ಹಾಂ ಇವಾಗ ಯಾರು ನೋಡ್ತಾ ಕೆಮ್ತಾರೆ ಹೇಳು? ಹಾಂ ಇವಾಗ ಗುಡಿಸ್ಲಿ ಬೇರೆ ಬೆಂಕಿ ಬಿತ್ತು, ಇವಾಗ ಯಾರು ಹಾಕ್ತಾರೆ ಚೌಡಮ್ಮನಿಗೆ? ಹೋಗಿ ಕರ್ಕೊಂಬ.
ಏ ಕರ್ಕೊಂಬರೋದಂತೂ ಕರ್ಕೊಂಬರಲ್ಲಮ್ಮ ನಾನು, ನಾನು ಕರ್ಕೊಂಬರಕ್ಕೆ ಹೋಗಲ್ಲ. ನನಗೆ ಈಗ ಅಯ್ಯೋ ಅನ್ನೋದಂಗೆ ಆಗುತ್ತೆ ಮನಸ್ಸು. ನಮ್ದು ಎಷ್ಟೇ ಕಲ್ಲು ಅಂದ್ರೂ ಈಗ ಹಿಂಗೆ ಆಗ್ಬಿಟ್ಟೈತೆ ಎಂಬುದು ಕೇಳ್ಬಿಟ್ರೆ ಎಂಥವ್ರಿಗೆ ಆಗಲಿ ಅಯ್ಯೋ ಅನ್ನಂಗೆ ಆಗುತ್ತೆ. ನಮ್ದು ಎಂಥ ಜನ್ಮನ, ಅವಳ್ದು ಎಂಥ ಜನ್ಮನ. ಹೇ ಹೋಗು. ಹ್ಞೂ ನಮಗೆ ಹೆಂಗೇನೆ ಕೇಳ್ತಿದ್ದಂಗೆನೇ ನನಗೆ ಬೋಲ್ ಬೇಜಾರಾದಂಗೆ ಆತು. ಹೆಂಗಾತ ಮಾಡ್ಕೊಂಡು ಉಂಬಳಲ್ಲಪ್ಪ ದೇವ್ರೆ, ಯಾಕಪ್ಪ ಇಂಥ ಮಾಡಿದೆ, ಈಗ ಹಿಂಗೆ ಮಾಡ್ದಾರೆ ಸರಿಯಾಗಿ ಆಗ್ಬೇಕು ಅಂತ ನಾನು ಅಂದ್ಕೊಂಡೆ. ಹ್ಞೂ ಸರಿಯಾಗಿ ಆಗ್ಬೇಕಂದ್ರೆ ಹಿಂಗೆ ಮಾಡ್ದರ್ಗೆ ಸರಿಯಾಗಿ ಆಗ್ಬೇಕು. ಒಬ್ರಿಗೆ ಹಾಳು ಮಾಡಬಾರ್ದು, ಒಬ್ರನ್ನ ಹಾಳು ಮಾಡಬಾರ್ದು ಕಣಮ್ಮ. ಹ್ಞೂ ಬಿಡು, ಹೆಂಗೆ ಇದಾರೆ ಅನ್ಕೋಬೇಕು.
ನೀನು ಹಿಂಗಂತಿ ಬಸಣ್ಣ ಮಾಮ, ಯಮ್ಮನಿಗೆ ಎಷ್ಟು ದೌಲತ್ ಗೊತ್ತೇ? ಅಲ್ಲ ನಮ್ಮನ್ನ ಮಕ ನೋಡಿ ನೋಡು ಬೈಕೆಮ್ಮದು ಹಿಂಗೆ ಮಾಡ್ತೈತೆ. ಅಲ್ಲ ನಾವು ಮಾಡ್ತೀವಂಥದ್ದು, ನಾವು ಮಾಡೋರಾಗಿದ್ರೆ ಇಷ್ಟು ದಿವಸ ಬೇಕಾಯ್ತೇನು ಬಸಣ್ಣ ಮಾಮ? ಹ್ಞೂ ಯಾರನ್ನೂ ಬೈಕೆಂತಾಳೋ ಏನೋ ಗೊತ್ತಿಲ್ಲ, ಏನಂಗೆ ಬಾಯಿಗೆ ಬಂದಂಗೆ ಬೈಕೆಂತ ಇದ್ದಾಳೆ. ಹ್ಞೂ ಬಾಯಿಗೆ ಬಂದಂಗೆ ಬೈಕೆಂತಾಳೆ, ಅದಕ್ಕೆ ಬೈಕೆಂಬ್ಯಾಳಂತ ಸುಮ್ಮನೆ ಇದ್ನಿ. ಅಲ್ಲ ಬೈಕೆಂತಾಳೆ ಒಟ್ಟು ಉರಿತೈತೆ, ಅದಕ್ಕೆ ಬೈಕೆಂತಾಳೆ ಬಿಡ್ರು ತಮ್ಮ. ಹ್ಞೂ ಮಾಡಿರೋರ್ಗಾಗುತ್ತೆ ಬಿಡತ್ತ, ನೀನೇನು ಮಾಡಿಲ್ವಲ್ಲ, ನೀವಂಥದ್ದೆಲ್ಲ ಮಾಡಲ್ಲ ಕಣಮ್ಮ, ನೀವಂಥ ಜನಗಳಲ್ಲ ಅಂತ ನನಗೂ ಗೊತ್ತೈತಿ. ಹ್ಞೂ ಸುಮ್ಕಿರು, ಬೈಕೊಂಡ್ರು ಬೈಕೆಂಬ್ಲಾಳ ಅವಳ ಹಂಗೆ ಮತ್ತೆ ಬೋಲ್ ಬೈಕೆಂಬದ್ ಜಾಸ್ತಿ. ಅಲ್ಲಕ್ಕ ಸ್ವಲ್ಪ ಯೋಚನೆ ಮಾಡಬೇಕು. ಹ್ಞೂ ನಾವು ಹಿಂಗೆ ಮಾತಾಡಿದ್ರೆ, ನಾವು ಹಿಂಗಂದ್ರೆ ಏನಾಗುತ್ತೆ ಏನು ಎತ್ತ, ನೋಡ್ದಲೆ ಮಾಡ್ದಲೆ ಒಬ್ರನ್ನ ಅನ್ಬೋದೇ ನಾನು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮನೆ ಮಾತಾಡೋದಲ್ಲ. ಏನೇನೋ ನಮಗೆ ಸರ್ ಬಂದಂಗೆ ನಾನು ಮಾತಾಡ್ಬೋದು. ಹ್ಞೂ ನನ್ಗೆ ಹಂಗೆ ಮಾಡಿರಿ ಹಿಂಗೆ ಮಾಡಿರಿ, ನನಗೆ ಅದು ಮಾಡಿರಿ ಇದು ಮಾಡಿದ್ರು, ನನಗೆ ಹಂಗಂದ್ರು ಹಿಂಗಂದ್ರು, ಗಗನ್ಗೆ ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲ ಎಮ್ಮ ಅಂತ ನಾನು ಹುಟ್ಟಿಸ್ಕೊಂಡು ಹೇಳ್ಬೋದಲ್ಲ. ಹಾಂ ಎಷ್ಟೆಲ್ಲ ಅನ್ಸಿಲ್ಲ, ನಾನು ಅವಳು ಮಾಡಿರೋದನ್ನೇ ಹೇಳಿದ್ನೇ ಹೊರ್ತನು ನಾವೇ ನೀನು ಯಾರ್ತಾಗೇನು ಹುಟ್ಟಿಸ್ಕೊಂಡು ಹೇಳಿಲ್ಲ. ಹ್ಞೂ ಬಿಡ್ಬಾ ಸಣ್ಣಮ್ಮ, ಬೇಕಿದ್ರೆ ಬತ್ತಾಳ ಅವಳೆಲ್ಲಾನ.
ನಮ್ಗೊಂಥರ ಬೇಜಾರಾದಂಗೆ ಅವತ್ತು. ನಮ್ದು ಕಲ್ಲು ಮನ್ಸಲ್ಲ ಕಣಮ್ಮ. ಹ್ಞೂ ನಮ್ಮದು ಅಂಥ ಮನ್ಸಲ್ಲ, ಅವಳಂಥ ಮನ್ಸಾದರೆ ಅಯ್ಯಪ್ಪ ಏನಿಲ್ಲ. ಹ್ಞೂ ಅವಳು ಯಾರಿಗೂ ಅಯ್ಯಂಬಲ್ಲ ಏನಿಲ್ಲ. ಏ ಹೋಗು, ಒಂದು ಕಾಗೆ ಗೂಬಿ ಕೂಳಾಕ್ತಾಳಲ್ಲ.
ಅಲ್ಲ ಇವಾಗ ಅಯ್ಯೋ ದಾನ ಧರ್ಮ ಮಾಡ್ದಾರ್ಗು ಸುಖ್ಯ ಮತ್ತು ಸಿಮ್ಕಿರು. ಹ್ಞೂ ನೀನು ಹಂಗೆ ಅನ್ಬೇಡ, ನೀನು ಚೌಡಮ್ಗೆ ಹಿಂಗೆ ಆಗೈತಿ ಅಂತ ಮಾತಾಡ್ಬೇಡ. ಇಲ್ಲಿ ನೋಡಿಲಿ, ದಾನ ಧರ್ಮ ಮಾಡ್ದಾರ್ಗು ಸುತ್ತಿಗೆ ಮುತ್ತಿ. ಹ್ಞೂ ಅಯ್ಯೋ ನೀನು ಅಷ್ಟು ಸುಲಭ ಅಲ್ಲ ಅಣ್ಣೋ, ಇವಾಗಿನ ಕಾಲ ಒಳ್ಳೇದು ಮಾಡ್ದಾರ್ಗು ಒಳ್ಳೇದಾಗಲ್ಲ.
ದೇವರಾಣಗೆ ಒಳ್ಳೇದಾಗಲ್ಲ ಕಣಣ್ಣ, ಒಳ್ಳೇದು ಮಾಡ್ದವ್ರಿಗೆ ಕೆಟ್ಟದ್ದಾಗತ್ತೆ, ಕೆಟ್ಟದ್ದು ಮಾಡ್ದವ್ರಿಗೆ ಒಳ್ಳೇದಾಗದು. ಇವತ್ತಿಗಿನ ಕಾಲ ಬರೀ ಎಲ್ಲ ಉಲ್ಟ. ಇಲ್ಲ ಮಾರಮ್ಮಕ್ಕ, ನೀನು ಏನೇನು ದೇವ್ರ ಇದ್ದಾನೆ, ಮೇಲೊಬ್ಬ ಇದ್ದಾನೆ. ಹ್ಞೂ ನೋಡಿ, ಯಾರಿಗೆ ಆಗಲಿ ಯಾವುದಾದ್ರೂ ಒಂದು ಕೊರತೆ ಕೊಟ್ಟಿರ್ತಾನೆ. ಇವನಿಗೇನು ಇಲ್ಲಪ್ಪ, ಇವನಿಗೇನು ಚಿಂತಿಲ್ಲ, ಆರಾಮಾಗ ಇದ್ದಾರೆ ಅಂತನ್ನು. ಒಂದಲ್ಲ ಒಂದಿನ ಒಂದು ಚಿಂತೆ ಇಕ್ಕೇ ಇಕ್ಕಿರ್ತಾನೆ ದೇವ್ರು. ಹ್ಞೂ ನೆನೆಯುವುದೆಲ್ಲ ನೆನೆದೇ ಹೋದರೆ ದೇವನೇ ನಿನಗೆ ಬೆಲೆ ಎಲ್ಲಿ ಅಂತ ಆಡೇ ಐತಿ. ಹಾಂ, ದೇವ್ರಿಗೆ ಬೆಲೆನೇ ಇರಲ್ಲ ಕಣಕ್ಕ ಹಿಂಗಂದ್ರೆ. ಹಾಂ, ಕೆಟ್ಟದ್ದು ಮಾಡಿದಾರ್ಗೆ ಒಳ್ಳೇದಾಗುತ್ತೆ ಅಂದರೆ ಆಗ್ಬೋದು, ಆ ಕ್ಷಣಕ್ಕೆ ಒಳ್ಳೇದಾಗ್ಬೋದು. ಹ್ಞೂ ಆಗ್ಬೋದಕ್ಕ, ಆ ಕ್ಷಣಕ್ಕೆ ಒಳ್ಳೇದಾಗ್ಬೋದು. ಮಕ್ಕಳು ಮರಿ ಕಾಲಕ್ಕಾದ್ರೂ ತಟ್ಟೆ ತಟ್ಟುತ್ತದು. ಹಾಂ, ಮಕ್ಕಳು ಮರಿ ಕಾಲಕ್ಕಾದ್ರೂ ತಟ್ಟೆ ತಟ್ಟುತ್ತೆ. ಅಲ್ಲ, ಮಕ್ಕಳು ಮರಿ ಕಾಲಕ್ಕೆ ತಟ್ಟೋದಾದ್ರೆ ಅವ್ರು ಮಾಡಿದ್ದು ಅವ್ರಿಗೆ ಆಗ್ಬೇಕಮ್ಮ. ಹಾಂ, ಈಗ ಮಕ್ಕಳು ಒಳ್ಳೆಯರಾಗಿ ಒಳ್ಳೆಯರಾಗಿರ್ತಾರೆ, ತಂದೆ ತಾಯಿ ಕೆಟ್ಟದ್ದು ಮಾಡಿರ್ತಾರೆ, ಅವಾಗ ಮಕ್ಳು ಕೆಟ್ಟದ್ದಾದ್ರೆ ಮಕ್ಕಳು ಒಳ್ಳೇದೇ ಆಗಬೇಕು. ಹ್ಞೂ ಹಿಂಗಮ್ಮ ಇವಾಗಿನ ಕಾಲ ಹಂಗಲ್ಲ. ಇನ್ನು ಒಳ್ಳೇದು ಮಾಡಿದ್ರೆ ಒಳ್ಳೇದಾಗಲ್ಲ, ಹ್ಞೂ ಕೆಟ್ಟದ್ದೇ ಆಗೋದು. ಇವಾಗಿನ ಕಾಲ ಉಲ್ಟಾ ಕಣಮ್ಮ, ನೀನು ಏನು ಅನ್ಕೊಂಡಿದ್ಯಾ? ಇಲ್ಲ ಅಕ್ಕ, ನಾನು ಪರೀಕ್ಷೆ ಮಾಡ್ದಂಗೆ ಹೇಳ್ತೀನಿ, ನನಗೆ ಅನುಭವ ಆಗೈತಿ. ದೇವ್ರು ಐದಾನೆ ಐದಾನೆ, ದೇವರು ಎಲ್ಲದರಲ್ಲೂ ಐದಾನೆ, ಪ್ರತಿಯೊಂದ್ರಾಗೂ ಇದ್ದಾನೆ. ಅವ್ರಿಗೆ ಏನು ಕೊಡಬೇಕು, ಯಾರನ್ನ ಎಲ್ಲಿ ಇಕ್ಕಿರಬೇಕು, ಯಾರಿಗೆ ಏನು ಕೊಡಬೇಕು ಅದನ್ನು ಕೊಟ್ಟೆ ಕೊಡ್ತಾನೆ, ಅದನ್ನು ಮಾಡೇ ಮಾಡ್ತಾನೆ. ಅಯ್ಯಮ್ಮ ಗುಡಿಸ್ಲು ಹಾಕೊಂಡಿದ್ದೀನಿ ಅಂತ ಹೇಳಿ ಏನು ನಂದೇನಿ ಪಟ್ಟು ಮನೆ ಆಗೈತಿ, ನಾನೇನು ಯಾರ ಮನೆ ಬಾಗಿಲಿಗೇನು ಸುತ್ತಾರ್ಕೊಂಡು ಹೋಗಲ್ಲ ಅಂತ ಹೇಳಿ ಎಷ್ಟು ದೌಲತ್ನಾಗೆ ಮಾತಾಡಳಕ್ಕ, ಎಷ್ಟು ಮೆರಿತಾ ಇದ್ಲ ಅಯ್ಯಮ್ಮ. ನೋಡಿ ದೇವ್ರಮ್ಮನ ಅಲ್ಲೇ ತೋರಿಸಿದ್ನ. ಹಾಂ, ನನಗೇನು ಚಿಂತೆ ಇಲ್ಲ ಪಟ್ಟು, ನನಗೇನು ಇನ್ಮೇಲೆ ಬಂದಿಲ್ಲ ಅಂತ ಅಂತಂದ್ರೆ, ಏನು ಚಿಂತೆ ಇಲ್ಲ ಅಂದರೆ ಚಿಂತೆ ಕೊಡ್ತೀನಿ ನಾನು ಅಂತ ಕೊಟ್ಟೇ ಬಿಟ್ಟ ಅಲ್ಲಿ ದೇವರು. <laughs> ಅಷ್ಟು ಸುಲಭ ಅಲ್ಲಕ್ಕ, ನಾವು ಹಂಗೆ ಅನ್ಕೊಂತೀವಿ ನಮ್ಗೆ ಏನು ಚಿಂತೆ ಇಲ್ಲ, ದೇವ್ರು ನನಗೆಲ್ಲ ಕೊಟ್ಟವನೇ, ನನಗಿನ್ನೇನು ಇಲ್ಲ ಅಂದರೆ ಯಾವುದಾದ್ರೂ ಒಂದು ಕೊರತೆ ಇಕ್ಕೇ ಇಕ್ಕಿರ್ತಾನೆ. ನನಗಾಗಲಿ ನಿನಗಾಗಲಿ ಎಲ್ಲರಿಗೂ ಅಷ್ಟೇ. ಹಾಂ, ನಾನು ಈಗ ನನಗೆ ಮಕ್ಕಳಾದವು, ನನ್ನ ಗಂಡನೂ ಇವಾಗ ಗೌರ್ಮೆಂಟ್ ಕೆಲಸದಾಗ ಇದ್ದಾರೆ, ನಮ್ಮ ಅತ್ತೆ ಐತೆ ನೋಡ್ಕೊಂಬತ್ತೆ ಅಂದ್ರೆ ನನಗೂ ಒಂದು ಕೊರತೆ ಇದ್ದೇ ಇರುತ್ತೆ. ನಾನು ಇನ್ನೂ ಎಲ್ಲಾದ್ರೂ ಚೆನ್ನಾಗಿ ಮನೆ ಕಟ್ಟಬೇಕು, ಮನೆ ಕಟ್ಟಿದ ಮೇಲೆ ಇನ್ನೇ ಏನು ಬರುತ್ತೋ, ಇನ್ನೂ ತಿರ್ಗಿ ನನ್ನ ತಮ್ಮಗಳಿಗೆ ಮದುವೆ ಮಾಡ್ಬೇಕಲ್ಲಿ, ನಮ್ಮ ಅಮ್ಮಯರು ಚೆನ್ನಾಗಿರ್ಬೇಕು, ನಮ್ಮ ಅಪ್ಪಯರು ಚೆನ್ನಾಗಿರ್ಬೇಕು, ಯಾವುದಾದ್ರೂ ಒಂದು ಬಂದೇ ಬರುತ್ತೆ. ಹ್ಞೂ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಅದೇ ಮತ್ತೆ ನೂರಕ್ಕೆ ನೂರು ಸತ್ಯ ಕಣಮ್ಮ, ಯಾರು ಚಿಂತಿಲ್ದಾರ ಯಾರೂ ಇಲ್ಲ. ಹ್ಞೂ, ದೇವ್ರು ಯಾರು ನಿಲ್ಲಿಕ್ಬೇಕು ಅಲ್ಲಿಗೆ ಇಕ್ಕಿರ್ತಾನೆ ಆಲೇನೆ, ಕೊಡೋರಿಗೆ ಕೊಡ್ತಾನೆ, ಕೊಡ್ದಿಲ್ದರ್ಗಿಲ್ಲ. ಒಬ್ಬೊಬ್ರಿಗೆ ನೋಡು ಯೋಟ್ ಮಾಡಿರು ಕೈ ಬಾಯಿ ಹೊತ್ತಲ್ಲ ಹಂಗೆ ಮಾಡಿರ್ತಾನೆ, ಒಬ್ರು ಮಾಡ್ದಲೇ ಸೇನಾಕಿರ್ತಾರೆ. ಹಿಂಗೆ ಯಾರು ದೇವ್ರು ಕೊಟ್ಟು ನೋಡ್ತಾನೆ ಕಿತ್ಕೊಂಡು ನೋಡ್ತಾನೆ ಅಂತಾರಲ್ಲ, ಹಾಗಾಗಿ ಯಾವುದಾದ್ರೂ ಒಂದು ಕೊಟ್ಟಿರ್ತಾನೆ ಭಗವಂತ, ಯಾರಿಗಾದ್ರೂ ಒಂದು ನೋವು ಯಾವುದಾದ್ರೂ ಒಂದು ಕೊಟ್ಟಿರ್ತಾನೆ. ದೇವ್ರಿಗಿಲ್ಲ ಅಂದ್ರೆ ಬೆಲೆ ಇರಲ್ಲ, ದೇವ್ರನ್ನ ಯಾರು ನೆರೆಸ್ತಾರಮ್ಮ? ಏ ಮನುಷ್ಯನಿಗೆ ಎಲ್ಲ ಕೊಟ್ಬಿಟ್ರೆ ಹಿಡಿಯೋಕ್ಕಾಗುತ್ತೆ ನಮ್ಮ ಮನುಷ್ಯರನ್ನ? ಎಲ್ಲರಿಗೂ ಎಲ್ಲದನ್ನೂ ಕೊಟ್ಬಿಟ್ರೆ ದೇವ್ರ ನೆನ್ಸಲ್ಲ, ದೇವ್ರಿಗೆ ಬೆಲೆ ಇಲ್ದಂಗೆ ಅವ್ರು ದೇವರೇ ಇಲ್ಲ ಅನ್ಕೊಂತಾರೆ.
ತಮ್ಮೆಲ್ಲ ಚೆನ್ನಾಗಿ ತಿಳ್ಕೊಂಡವಳೆ. ಹ್ಞೂ ಅವಳು ಚೌಡಮ್ಮ ನಾನು ಏನು ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾರಿಗೇನು ದ್ರೋಹ ಮಾಡಿಲ್ಲ ಅಂತಿದ್ಲು. ಅನ್ಬೋದು, ನಾನು ಹೇಳಿ ಹೇಳ್ಬೋದು, ದೇವರಲ್ಲಿ ಲೆಕ್ಕ ತಂಡಿರ್ತಾನೆ, ನಾನು ಏನು ಒಳ್ಳೆ ಕೆಲಸ ಮಾಡಿದ್ದೀನಿ, ನಾನು ಏನು ಕೆಟ್ಟ ಕೆಲಸ ಮಾಡಿದ್ದೀನಿ, ಈ ನಾನು ಮಾಡಿರೋಂಥ ತಪ್ಪು ಕೆಲಸ, ಒಳ್ಳೆ ಕೆಲಸ ಎಲ್ಲ ಪ್ಲಸ್ಸು ಮೈನಸ್ಸು ಪ್ಲಸ್ಸು ಮೈನಸ್ ಆಗ್ತಾ ಇರ್ತಾವಲ್ಲ ಮೇಲ್ಗಡೆ. ಹಾಂ, ನಾನು ಹೇಳ್ಬೋದು, ನಾನು ಅಯ್ಯೋ ನಾನೇನು ಯಾರಿಗೇನು ಅನ್ಯಾಯ ಮಾಡಿಲ್ಲಪ್ಪ, ನಾನೇನು ಯಾರಿಗೇನು ದ್ರೋಹ ಮಾಡಿಲ್ಲ, ನಾನೇನು ಮಾಡಿಲ್ಲ ಅಂತ ನಾನು ಹೇಳ್ಬೋದು. ನನ್ನ ಬಾಯಿಂದ ನಾನು ಹೇಳ್ಬೋದಕ್ಕ, ನಾನು ಸಾವಿರ ಹೇಳ್ಬೋದು. ಹಾಂ, ನಾನು ಏನೋ ಒಂದು ಮಾಡಿರ್ತೀನಿ, ಅದು ನನಗೆ ಗೊತ್ತಿರಲ್ಲ, ಅಲ್ಲಿ ಪರಮಾತ್ಮನ ಲೆಕ್ಕದಲ್ಲಿ ಇರುತ್ತೆ. ಭಗವಂತ ಅಲ್ಲಿ ಲೆಕ್ಕ ತಗೊಂಡಿರ್ತಾನೆ, ನಾನು ಮಾಡಿರೋ ಪಾಪ ಪುಣ್ಯ ಕರ್ಮ ಎಲ್ಲ ಪ್ರತಿಯೊಂದು ಲೆಕ್ಕ ತಗೊಂಡಿರ್ತಾನೆ. ಅದರಲ್ಲೆಲ್ಲ ಪ್ಲಸ್ಸು ಮೈನಸ್ಸು ಪ್ಲಸ್ಸು ಮೈನಸ್ ಅಂತ ಮಾಡ್ತಾ ಹೋಗ್ತಾನೆ. ಈಗ ದಿನ ಬೆಳಕರಿತೈತೆ, ದಿನ ಬೈಗಾಗುತ್ತೆ ಅಂದ್ರೆ ದೇವ್ರು ಇರೋದಕ್ಕೆ ತಾನೇ ಆಗ್ತಿರೋದು. ಹಾಂ, ಕಾಲಕ್ಕೆ ಸರಿಯಾಗಿ ಈಗ ಆಲೆ ನೋಡು, ಆಷಾಢ ಬಂತು, ಆಷಾಢಕ್ಕೆ ಸರಿಯಾಗಿ ಆಷಾಢದ ಗಾಳಿ ಸ್ಟಾರ್ಟ್ ಆಗ್ತೈತೆ. ಬೇಸಿಗೆ ಇತ್ತು, ಬೇಸಿಗೆ ಹೋಯ್ತು, ಮಳೆಗಾಲಕ್ಕೆ ಮಳೆ, ಬೇಸಿಗೆಗಾಲಕ್ಕೆ ಸೆಕೆ, ಚಳಿಗಾಲಕ್ಕೆ ಚಳಿ, ಮಳೆ ಬರುತ್ತೆ ಬಿಡುತ್ತೆ, ಗುಡುಗು ಸಿಡ್ಲು ಇಂಥವೆಲ್ಲ ಬರ್ತಾ ಇದ್ದಾವೆ ಅಂತಂದರೆ ಗಾಳಿ ಬೆಳಕು, ಹಾಂ ಇದೆಲ್ಲ ಐತೆ ಅಂದಮೇಲೆ ಇದೆಲ್ಲ ಯಾರ ಕೈಯಾಗ ಐತಕ್ಕ? ಇದೆಲ್ಲ ಪರಮಾತ್ಮನ ಕೈಯಾಗೆ ಇರೋದು, ಭಗವಂತನ ಕೈಯಲ್ಲೇ ಇರೋದು ಇದೆಲ್ಲನ. ಹಾಂ, ಇನ್ನು ಮನುಷ್ಯರ ಕೈಲಿ ಐತೆ ಅನ್ಕ, ಮನುಷ್ಯರ ಕೈಲಿದ್ದಿದ್ರೆ ಅಯ್ಯೋ ಇನ್ನೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಮನುಷ್ಯರನ್ನೇ. ನಾನೇ ದೊಡ್ಡಿದು ನಂತಕ್ಕೆ ಬರ್ಬೇಕೆಲ್ಲ ನಂಬರ್. ಅವಜ್ಜಿ ಯಾರೋ ಒಬ್ಳು ಕೋಳಿನೇ, ನನ್ನ ಕೋಳಿ ಕೂಗೋದ್ರಿಂದ ಬೆಳ್ ಕರಿತೈತೆ ಅಂತೇಳಿ ಕೋಳಿನೇ ತಗೊಂಡು ಹೋಗಿದ್ಲಂತಲ್ಲ. ಆಗ ಹಂಗೆ ಮನುಷ್ಯರ ಕೈಲಿ ಯಾರ ಕೈಲಿ ಇದ್ರೆ ಹಿಡಿಯಕ್ಕನ ಆಗತ್ತೆ. ಅಯ್ಯೋ, ಇವಾಗಿನ ಕಾಲ ಅರ್ಥ ಮಾಡ್ಕೊಂಡು ಹೋದ್ರೆ, ಯೋಚನೆ ಮಾಡಿದರೆ ದೇವ್ರ ಇದ್ದಾನೆ ಅಂತ ಗೊತ್ತಾಗುತ್ತೆ. ಆಳವಾಗಿ ಯೋಚನೆ ಮಾಡ್ಬೇಕು. ಆಳವಾಗಿ ಯೋಚನೆ ಮಾಡಿದೆಲ್ಲ ಹೆಂಗೆ ಸಾಧ್ಯ, ಹೆಂಗೆ ಏನು ಎತ್ತ ಇಂದ ಯಾರಿಂದ ಆಗ್ತಾ ಐತೆ ಅಂದರೆ ಪರಮಾತ್ಮನಿಂದ ಆಗ್ತಾ ಐತೆ ಅಂತ ಹೇಳಿ ಯೋಚನೆ ಮಾಡಿದರೆ ಎಲ್ಲ ಅಲ್ಲೇ ಗೊತ್ತಾಗುತ್ತೆ.
ಏನೋ ಒಂಥರ ಬೇಜಾರಾದಂಗೆ ಆಯಿತು. ಹ್ಞೂ ಗುಡ್ಲು ಸುಟ್ಟಿರೋ ವಿಷಯ ಕೇಳಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.